ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಜನರು ನಾವು ಹೇಳಿದ್ದನ್ನು ಮರೆಯಬಹುದು, ನಾವು ಮಾಡಿದ್ದನ್ನು ಕೂಡ ಮರೆಯಬಹುದು, ಆದರೆ ನಾವು ಮೂಡಿಸಿದ ಭಾವನೆಯನ್ನು ಎಂದಿಗೂ ಮರೆಯುವುದಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, UPSCನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಬಹಳಷ್ಟು ವರ್ಷಗಳಿಂದ ನೀವು ಕಾಯ್ತಾ ಇದ್ದರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಕರೆದಿರುವಂಥ ಹುದ್ದೆಗಳ ಅರ್ಜಿಗಳಿಗಾಗಿ ನೀವು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದರೆ ಇದೊಂದು ಸುದಿನ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ರತಿನಿತ್ಯ ಭಾರತ ದೇಶದಲ್ಲಿ ಕರೆಯುವಂಥ ಎಲ್ಲ ಸರ್ಕಾರಿ ಹುದ್ದೆಗಳ ಸಮಗ್ರ ಮಾಹಿತಿ ನಿಮ್ಮ ಮೊಬೈಲ್ಗೆ 8:30ರಿಂದ 9 ಗಂಟೆ ಒಳಗಡೆ ಬೆಳಗಿನ ಜಾವ ಬರುತ್ತೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅನುಕೂಲ ಏನು ಅಂದರೆ, ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಗಳನ್ನು ಹೇಗೆ ಹಾಕೋದು ಎಂಬ ಇತ್ಯಾದಿ ಮಾಹಿತಿಗಳನ್ನು ಸ್ಪಷ್ಟವಾಗಿ ಹೇಳ್ಕೊಡೋ ಕಾರಣದಿಂದ ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ಈ ಸುದ್ದಿಗಳ ಅನುಕೂಲ ಆಗುತ್ತೆ, ಅವರಿಗೆ ಒಂದು ಕೆಲಸಕ್ಕೆ ಸಹಾಯ ಮಾಡ್ಬೋದು ಅಂತ ಇದ್ದರೆ ಈ ಸುದ್ದಿ ಲಿಂಕ್ಗಳನ್ನು ಶೇರ್ ಮಾಡಿ. ನನ್ನದೊಂದು ವಿಶೇಷ ಮನವಿ, ಗ್ರಾಮೀಣ ಪ್ರದೇಶಕ್ಕೆ ಸ್ವಲ್ಪ ಈ ಸುದ್ದಿಗಳು ತಲುಪ್ತಾ ಇಲ್ಲ. ಹಾಗಾಗಿ ಗ್ರಾಮೀಣ ಪ್ರದೇಶದ ನಿಮ್ಮ ಸ್ನೇಹಿತರಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಸಹೋದರ ಸಹೋದರಿಯರಿಗೆ ಈ ಸುದ್ದಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೇಮಕಾತಿ ಇಲಾಖೆ ಬಂದು ಕೇಂದ್ರ ಲೋಕಸೇವಾ ಆಯೋಗ UPSC. ಹುದ್ದೆ ಹೆಸರು ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಹುದ್ದೆಗಳು, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ NDA ಅಂತ ಕರೀತಾರೆ. ನೌಕಾ ಅಕಾಡೆಮಿ ಹುದ್ದೆಗಳು, ನೇವಲ್ ಕೇಡರ್ NA ಅಂತ ಇದನ್ನು ಕರೀತಾರೆ. ಎರಡು ಹುದ್ದೆಗಳನ್ನು ಕರೆದಿದ್ದಾರೆ, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಹುದ್ದೆಗಳು, ನೌಕಾ ಅಕಾಡೆಮಿ ಹುದ್ದೆಗಳು. ಒಟ್ಟು ಹುದ್ದೆಗಳು 400 ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳಿಗೆ ನೀವು ಇಷ್ಟು ಓದಿದರೆ ಸಾಕು. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಗೆ ದ್ವಿತೀಯ PUC ಪಾಸಾಗಿರಬೇಕು. ನೌಕಾ ಅಕಾಡೆಮಿಗೆ PUC ಪಾಸಾಗಿ ವಿಜ್ಞಾನ ಮತ್ತು ಗಣಿತ, ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರ ವಿಷಯಗಳೊಂದಿಗೆ ಪಾಸಾಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ವಯಸ್ಸಿನ ಮಿತಿ ಬಂದು 2 ಜುಲೈ 2005ರಿಂದ 1 ಜುಲೈ 2008ರ ದಿನಾಂಕದ ನಡುವೆ ಜನಿಸಿರಬೇಕು ಅಂತ ಹೇಳ್ತಾರೆ. ಈ ಡಿಫೆನ್ಸಲ್ಲಿ ನೀವೇನಾದರೂ ಅರ್ಜಿ ಹಾಕಬೇಕು ಅಂತಿದ್ರೆ 2 ಜುಲೈ 2005ರಿಂದ 1 ಜುಲೈ 2008ರ ನಡುವೆ ಹುಟ್ಟಿರಬೇಕು ಅಂತ ಹೇಳ್ತಾರೆ. ಆಯ್ಕೆ ಪ್ರಕ್ರಿಯೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೀತೆ, SSB ಪರೀಕ್ಷೆ ಮತ್ತು ಸಂದರ್ಶನ ನಡೆಯುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 9 ಜನವರಿ ತನಕನೂ ಕೂಡ ಅವಕಾಶ ಇದೆ. ಅಧಿಸೂಚನೆಗಾಗಿ upsc.gov.in ವೆಬ್ಸೈಟನ್ನು ಸಂಪರ್ಕ ಮಾಡಿ ಅಂತ ಹೇಳ್ತಾರೆ. ಬಹುಶಃ ಯಾವ್ದಾದ್ರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಕೇಳ್ಬೋದು. ಯೂನಿಯನ್ ಪಬ್ಲಿಕ್ ಸರ್ವೀಸ್ ಕಮಿಷನ್ ಅಂತ ಕರಿತೀವಿ. upsc.gov ಅಂದರೆ ಗವರ್ನಮೆಂಟ್, .in ಅಂದರೆ ಇಂಡಿಯಾ ಅಂತ ಸ್ನೇಹಿತರೆ. ಈಗ ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಯನ್ನು ಹೇಗೆ ಹಾಕೋದು, ನೋಟಿಫಿಕೇಷನ್ಗಳನ್ನು ಹೇಗೆ ಓಪನ್ ಮಾಡೋದು, ಈ ಸುದ್ದಿ ಸತ್ಯನ ಸುಳ್ಳ ಎಂಬ ಇತ್ಯಾದಿ ವಿವರಗಳನ್ನು ನಾನೀಗ ನೇರವಾಗಿ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ವೆಬ್ ಬ್ರೌಸರ್ಲಿ ಟೈಪ್ ಮಾಡಿ UPSC ಅಂತ.
UPSC ಅಂತ ಟೈಪ್ ಮಾಡ್ತಿದ್ದಂಗೆ ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, upsc.gov.in ಅಂತ ಆಲ್ರೆಡಿ ಒಂದು ಲಿಂಕ್ ಬಂದಿದೆ. ನಾನು ಈ ಲಿಂಕ್ ಮೇಲೆ ಜಸ್ಟ್ ಟಚ್ ಮಾಡ್ತೀನಿ. ಸೊ ಈ ಟಚ್ ಮಾಡ್ತಿದ್ದಂಗೆ welcome to UPSC ಅಂತ ಬಂದಿದೆ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, UPSC ಮುಖಪುಟ ಓಪನ್ ಆಗ್ತಾಯಿದೆ. ನೀವು ನೋಡ್ತಾ ಇದ್ದರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಮುಖಪುಟ ಇದು. ಇದರಲ್ಲಿ ಸಾಕಷ್ಟು ಮಾಹಿತಿಗಳಿದೆ, ಇದನ್ನು ಒಮ್ಮೆ ನೀವು ಗಮನಿಸಿ. UPSC ನಡೆದಿರುವಂಥ ಎಲ್ಲ ಪರೀಕ್ಷೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ಇಲ್ಲಿ ಸಿಗುತ್ತೆ. ಸೊ ನೀವು ನೋಡ್ಬೋದು, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಿಂದ ನಿಮಗೊಂದಿಷ್ಟು ಐಡಿಯಾ ಬರುತ್ತೆ, ಮುಂದಿನ ಪರೀಕ್ಷೆಗಳಿಗೆ ತಯಾರಿನ ಆಗ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನೋಟಿಫಿಕೇಷನ್ಗಳೆಲ್ಲ ಹೋಗ್ತಾ ಇದೆ. ವ್ಯೂ ಆಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ UPSC ಕರೆದಿರುವಂಥ ಎಲ್ಲ ನೋಟಿಫಿಕೇಷನ್ ಡೀಟೇಲ್ಸ್ಗಳನ್ನು ಕೂಡ ಇಲ್ಲಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ಇದರೊಳಗಡೆ ನಮಗೆ ಬೇಕಾಗಿರುವಂತಹ ಹುದ್ದೆಯ ವಿವರಗಳನ್ನು ಇಲ್ಲಿ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಎಕ್ಸಾಮಿನೇಷನ್ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತ ಹೇಳ್ತಾ ಇದೆ. ಅದ್ರ ಕೆಳಗಡೆ ಇನ್ನೊಂದಿದೆ ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಅಂತ ಹೇಳಿ ಎರಡು ಹುದ್ದೆಗಳನ್ನು ಕೂಡ ಕರೆದಿದ್ದಾರೆ. ಸೊ ಈ ಒಂದು ಹುದ್ದೆಗಳ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ ಮತ್ತೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ನೋಡ್ತಾ ಇದ್ದೀರಾ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ನೋಟಿಫಿಕೇಶನ್ ಪೇಜ್ ಇದು. National Defence Academy and Naval Academy examination ಅಂತ ಹೇಳ್ತಿದೆ. ಎಕ್ಸಾಮಿನೇಷನ್ ಡೇಟು, ಡಾಕ್ಯುಮೆಂಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಈ PDF ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಈ PDF ಅಂದರೆ ಈ ಹುದ್ದೆಗೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಬೇಕಾಗಿರೋ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಈ ಡಾಕ್ಯುಮೆಂಟ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಕರೆದಿರುವಂತಹ PDFನ ಒಂದು ಮುಖ್ಯ ಪುಟ. ಅಂದರೆ ಈಗ ನಾವೇನು ಮಾಡಿದ್ವಿ, ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನೋಡಿ, ಎಕ್ಸಾಮಿನೇಷನ್ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೇ ನಿಮ್ಗೆ ಈ ಮುಖಪುಟ ಓಪನ್ ಆಗುತ್ತೆ. ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟ NDAಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಬೇಕು ಅಂದಾಗ ಇಲ್ಲಿ ಡಾಕ್ಯುಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಈ PDF link ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೊಂದು PDF open ಆಗುತ್ತೆ. ಈ PDFನ್ನು ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ ನೀವು. ನೋಡಿ, ಲೋಡ್ ಆಗ್ತಾ ಇದೆ. ಈಗ ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಿನ PDF link open ಆಗಿದೆ. ಕ್ಯಾಂಡಿಡೇಟ್ಸ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಹಾಕಿದ್ದಾರೆ. ಈ ಸಮಗ್ರವಾದ ಈ PDFನ್ನು ಒಮ್ಮೆ ಅಧ್ಯಯನ ಮಾಡಿ ಕೂತ್ಕೊಂಡು ಓದಿದ ನಂತರವೇ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಳಿ ಸ್ನೇಹಿತರೆ. NDAಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಗಳನ್ನು ಈ 12 ಪುಟದ PDFಗಳಲ್ಲಿ ಕೊಟ್ಟಿದ್ದಾರೆ. ಈ PDFನ್ನು ಅಧ್ಯಯನ ಮಾಡಿ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತ ಇದ್ದರೆ ಇಲ್ಲಿ ಕೊಟ್ಟಿದೆ ನೋಡಿ ಲಿಂಕ್ ಅಂತ ಹೇಳಿ ಕ್ಲಿಕ್ here ಇದೆ. ಈ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಒಂದು ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಇದು ಆಲ್ರೆಡಿ ರಿಜಿಸ್ಟರ್ಡ್ಗಾದರೆ ಇದು ನಾವೀಗ ನ್ಯೂ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿರೋದ್ರ ಮೇಲೆ ಟಚ್ ಮಾಡಿದ್ರೆ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗುತ್ತೆ. ಆ ಫಾರ್ಮೆಟನ್ನು ನಾವು ಆ್ಯಸ್ it is ಅಲ್ಲಿ ಏನು ಕೇಳಿರೋ ಆ ಮಾಹಿತಿಗಳನ್ನೆಲ್ಲ ತುಂಬಿ ನಂತರದಲ್ಲಿ ಲಾಸ್ಟಲ್ಲಿ ಸಬ್ಮಿಟ್ ಅಂತ ಕೊಟ್ಟಿದ್ದಾರೆ. ಇದನ್ನು ಸಬ್ಮಿಟ್ ಮಾಡಿದ್ರೆ ಸಾಕು ಸ್ನೇಹಿತರೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಸಬ್ಮಿಟ್ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಅಪ್ಲಿಕೇಶನ್ ಫಾರ್ಮೆಟ್ ಫಿಲ್ ಆಗುತ್ತೆ. ನಾವು ಈ ಥರವಾಗಿ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಮೊದಲೊಂದು PDFನ್ನು ಬೇಕಿದ್ರೆ ಈ PDF link ಮೇಲೆ ಕ್ಲಿಕ್ ಮಾಡಿ, ಅಥವಾ ಅರ್ಜಿಗಳನ್ನು ಹಾಕಬೇಕು ಅಂತಂದರೆ ಈ ಅರ್ಜಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನೀವು ಅಪ್ಲಿಕೇಶನ್ಗಳನ್ನು ಬಹಳ ಸುಲಭವಾಗಿ ಹಾಕೊಳ್ಬೋದು ಸ್ನೇಹಿತರೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿ ಕರೆದಿರುವಂಥ NDA ಮತ್ತು ಇನ್ನೊಂದು ಎರಡು ಥರದಾದ ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಆ ಹುದ್ದೆಗಳ ಸಮಗ್ರವಾದ ಮಾಹಿತಿಗಳನ್ನು ನಾನು ನಿಮ್ಗೆ ನೀಡಿದ್ದೀನಿ. ಸೊ ಇದು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಮುಖಪುಟ ಇಲ್ಲಿದೆ ನೋಡಿ. ವ್ಯೂ ಆಲ್ ಅಂತ ಕೊಡಿ ಸ್ನೇಹಿತರೆ. ವ್ಯೂ ಆಲ್ ಅಂತ ಕೊಡ್ತಾ ಇದ್ದಂಗೆ ಎರಡು ಕೂಡ ನಿಮಗೆ ನೋಟಿಫಿಕೇಶನ್ ಓಪನ್ ಆಗುತ್ತೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಒಂದು, ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ ಒಂದು, ಎರಡು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳ ಸಮಗ್ರವಾದ ಮಾಹಿತಿಗಳನ್ನು ನಾನೀಗ ನಿಮಗೆ ಸಂಪೂರ್ಣವಾಗಿ ನೀಡಿದ್ದೀನಿ. PDFಗಳನ್ನು ಹೇಗೆ ಓಪನ್ ಮಾಡೋದು, ಹಾಗೆ ಅರ್ಜಿಗಳನ್ನು ಹೇಗೆ ಹಾಕೋದು ಎಂಬ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನೀಡಿದ್ದೀನಿ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರುಗಳಿಗೂ ಈ ಸುದ್ದಿಗಳು ಉಪಯೋಗ ಆಗುತ್ತೆ ಅನ್ನೋದಾದರೆ ಈ ಸುದ್ದಿಯ ಲಿಂಕ್ಗಳನ್ನು ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲೇ ಹಾಕೋದ್ರ ಮೂಲಕ ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.